ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಎರಡನೇ ತರಗತಿ ಪ್ರಥಮ ಭಾಷೆ kannada ಪಾಠ 5 ಹಳ್ಳಿಯ ದಾರಿಯ ಬದಿಯಲಿ ಈ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಪಾಠಪೂರ್ವ ಚಟುವಟಿಕೆ. ಚಿತ್ರದಲ್ಲಿರುವ ವಸ್ತುಗಳನ್ನು ಗುರುತಿಸಿ ಅವುಗಳ ಹೆಸರನ್ನು ಕೆಳಗೆ ನೀಡಿರುವ ಖಾಲಿ ಸ್ಥಳಗಳಲ್ಲಿ ಬರೆಯಿರಿ. ಇವುಗಳ ಉಪಯೋಗವನ್ನು ಸ್ನೇಹಿತರೊಡನೆ ಚರ್ಚಿಸಿ. ಇಲ್ಲಿರುವಂತಹ ವಸ್ತುಗಳು: ಚೆಂಡು, ಕುರ್ಚಿ, ಲೋಟ, ಪುಸ್ತಕ, ಬಕೆಟು, ಗಡಿಯಾರ, ಛತ್ರಿ, ಲೇಖನಿ. ಮುಂದಿನ ಭಾಗ ಪದಗಳ ಅರ್ಥ. ಬದಿ ಪಕ್ಕ, ತಣ್ಣೆಳಲು ತಂಪಾದ ನೆರಳು, ಕಮ್ಮಿನ ಸುಗಂಧ, ಪರಿಮಳ ಸುವಾಸನೆ, ಉಸಿರು ಪ್ರಾಣ, ಇಳೆ ಭೂಮಿ. ಮುಂದಿನ ಭಾಗ. ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಹೇಳಿ. ಮೊದಲನೆಯ ಪ್ರಶ್ನೆ, ಹಳ್ಳಿಯ ದಾರಿಯ ಬದಿಯಲ್ಲಿ ಏನಿತ್ತು? ಉತ್ತರ, ಹಳ್ಳಿಯ ದಾರಿಯ ಬದಿಯಲಿ ಒಂದು ಮಾವಿನ ಮರವಿತ್ತು. ಎರಡನೆಯ ಪ್ರಶ್ನೆ, ಹಕ್ಕಿಗಳು ಗೂಡನ್ನು ಎಲ್ಲಿ ಕಟ್ಟಿದ್ದವು? ಉತ್ತರ, ಹಕ್ಕಿಗಳು ಗೂಡನ್ನು ಮಾವಿನ ಮರದಲ್ಲಿ ಕಟ್ಟಿದ್ದವು. ಮೂರನೆಯ ಪ್ರಶ್ನೆ, ಹಕ್ಕಿಯ ಮರಿಗಳು ಏನೆಂದು ಹಾಡಿದವು? ಉತ್ತರ, ಹಕ್ಕಿಯ ಮರಿಗಳು ಚಿಲಿಪಿಲಿ ಎಂದು ಹಾಡಿದವು. ನಾಲ್ಕನೆಯ ಪ್ರಶ್ನೆ, ಜನರ ಮನವನ್ನು ಯಾವುದು ಸೆಳೆದಿತ್ತು? ಉತ್ತರ, ಮಾವಿನ ಮರದಲ್ಲಿನ ಕಮ್ಮಿನ ಪರಿಮಳ ಜನರ ಮನವನ್ನು ಸೆಳೆದಿತ್ತು. ಮುಂದಿನ ಭಾಗ. ಖಾಲಿ ಬಿಟ್ಟಿರುವ ಜಾಗಗಳಲ್ಲಿ ಸರಿಯಾದ ಪದ ಬರೆಯಿರಿ. ಮೊದಲನೆಯ ವಾಕ್ಯ, ಹಲವು ಕೊಂಬೆಗಳನ್ನು ಡ್ಯಾಶ್ ತನ್ನೆಳಲನ್ನು ಹರಡಿತ್ತು. ಉತ್ತರ, ಚಾಚಿ. ಎರಡನೆಯ ವಾಕ್ಯ, ಬಾಯಲಿ ಡ್ಯಾಶ್ ತಂದಿತ್ತು. ಉತ್ತರ, ನೀರನು. ಮೂರನೆಯ ವಾಕ್ಯ, ಮರವೊಂದಾದರೂ ಡ್ಯಾಶ್ ನೂರು. ಉತ್ತರ, ಉಪಕಾರವು.
ನಾಲ್ಕನೆಯ ವಾಕ್ಯ, ಶುದ್ಧ ಡ್ಯಾಶ್ ನಂದನವೇ ಇಳೆ. ಉತ್ತರ ಗಾಳಿ ಮಳೆ. ಮುಂದಿನ ಭಾಗ, ಕೊಟ್ಟಿರುವ ಪದಗಳಿಗೆ ಪ್ರಾಸ ಪದ ಹೇಳಿ ಬರೆಯಿರಿ. ಮರವಿತ್ತು ಹರಡಿತ್ತು, ಹಾಡಿತ್ತು ತಂದಿತ್ತು, ಸೆಳೆದಿತ್ತು ತೋರಿತ್ತು, ತಾಕತ್ತು ಹೊತ್ತು. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.